ಗೈಸ್, ನಿಮ್ಮ ಒಂದು ಫೋನ್ ಚಾರ್ಜಿಂಗ್ ಸ್ಲೋ ಆಗಿ ಆಗ್ತಾ ಇದೆಯಾ? ಹಾಗಿದ್ರೆ ಈ ಒಂದು ವಿಡಿಯೋನ ಫುಲ್ ಎಂಡ್ ಗಂಟೆ ನೋಡಿ. ನಿಮ್ಮ ಒಂದು ಫೋನು ಚಾರ್ಜಿಂಗಲ್ಲಿ ಯಾಕೆ ಸ್ಲೋ ಆಗಿ ಚಾರ್ಜ್ ಆಗ್ತಾ ಇದೆ ಮತ್ತು ಅದಕ್ಕೆ ಏನು ಕಾರಣ, ಯಾವ ಒಂದು ತಪ್ಪನ್ನ ಮಾಡಬಾರ್ದು, ಯಾವ ಒಂದು ತಪ್ಪನ್ನ ಮಾಡಿದರೆ ನಿಮ್ಮ ಒಂದು ಬ್ಯಾಟ್ರಿ ಹಾಳಾಗುತ್ತೆ ಮತ್ತು ಚಾರ್ಜಿಂಗ್ ಸ್ಲೋ ಆಗುತ್ತೆ, ಮತ್ತು ಇದನ್ನು ಚಾರ್ಜಿಂಗನ್ನು ಸ್ಪೀಡಾಗಿ ಹೇಗೆ ಮಾಡೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ನೀವೇನಾದರೂ ಇದೇ ಫಸ್ಟ್ ಟೈಮ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಬಂದಿದ್ರೆ ಪ್ಲೀಸ್ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಕನ್ನಡದಲ್ಲಿ ಟೆಕ್ ವಿಡಿಯೋಸ್ಗಳನ್ನ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಇವಾಗ ಕೆಲವೊಂದಿಷ್ಟು ಟಿಪ್ಸ್ನ ಕೊಡ್ತೀನಿ. ಅದಾದಮೇಲೆ ಮೊಬೈಲಲ್ಲಿ ಕೆಲವೊಂದಿಷ್ಟು ಸೆಟ್ಟಿಂಗ್ಸ್ಗಳಿರ್ತವೆ. ಸೊ ಆ ಒಂದು ಸೆಟ್ಟಿಂಗ್ಸ್ನ ಆನ್ ಮಾಡ್ಕೊಂಡ್ರೆ ನಿಮ್ಮೊಂದು ಮೊಬೈಲ್ ಚಾರ್ಜಿಂಗ್ ಸ್ಪೀಡ್ ಆಗುತ್ತೆ. ಏನಪ್ಪಾ ಅಂತಂದ್ರೆ ಮೊದಲನೇದ ಒಂದು ಟಿಪ್ಸ್ ಬಂದ್ಬಿಟ್ರೆ ಅದು ಏನಂದ್ರೆ, ನೀವು ನಿಮ್ಮೊಂದು ಫೋನನ್ನು ಓವರಾಗಿ ಯೂಸ್ ಮಾಡಿ ಅದಾದ್ಮೇಲೆ ಹೀಟ್ ಆಗಿರ್ತಲ್ಲ, ಅವಾಗ ಹೋಗಿ ಮೊಬೈಲ್ನ ಚಾರ್ಜಿಗೆ ಹಾಕಕ್ಕೆ ಹೋಗಬೇಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಒಂದು ಫೋನ್ ಚಾರ್ಜಿಂಗ್ ಸ್ಲೋ ಆಗುತ್ತೆ ಮತ್ತು ಬ್ಯಾಟ್ರಿ ಹೆಲ್ತ್ ಕೂಡ ಹಾಳಾಗುತ್ತೆ. ಓಕೆನಾ? ಸ್ವಲ್ಪ ಸಮಯ ಬಿಟ್ಟು ಹಾಕಿ. ಓಕೆನಾ? ಅದಾದಮೇಲೆ ಮತ್ತೆ ನಿಮ್ಮ ಒಂದು ಫೋನನ್ನು ರಾತ್ರಿ ಇಡೀ ಮೊಬೈಲ್ ಚಾರ್ಜಿಗೆ ಹಾಕಕ್ಕೆ ಹೋಗಬೇಡಿ. ಈ ರೀತಿ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತಂದರೆ ಚಾರ್ಜಿಂಗ್ ಲಘು ಆಗಿಬಿಡುತ್ತೆ. ಬಟ್ ಅದು ಕೇಬಲಲ್ಲೇ ಹಾಕಿರೋದ್ರಿಂದ ಅದು ಆಟೋಮೆಟಿಕ್ಕಾಗಿ ಮೊಬೈಲ್ ಚಾರ್ಜಿಂಗ್ ಬಂದುಬಿಟ್ಟು ವೈರ್ ಸಪ್ಲೈ ಇರುತ್ತಲ್ಲ, ಅದರಿಂದ ಸ್ವಲ್ಪ ಹೀಟ್ ಆಗುತ್ತೆ. ಹೀಟ್ ಆಗೋದ್ರಿಂದ ಮೊಬೈಲ್ ಬ್ಯಾಟ್ರಿ ಹೆಲ್ತ್ ಹಾಳಾಗುತ್ತೆ ಮತ್ತು ಚಾರ್ಜಿಂಗು ಸ್ಲೋ ಆಗುತ್ತೆ. ಓಕೆನಾ? ಮತ್ತು ನೀವು ಇನ್ನೊಂದು ಸ್ಟೆಪ್ ಹೇಳ್ಬೇಕಪ್ಪ ಅಂತಂದರೆ, ನೀವು ಚಾರ್ಜಿಂಗ್ ಏನು ಯೂಸ್ ಮಾಡ್ತಿರ್ತಾರಲ್ಲ ಕೇಬಲ್ಲು, ಆ ಒಂದು ಕೇಬಲ್ನ ಆದಷ್ಟು ಒರಿಜಿನಲ್ ಕೇಬಲನ್ನು ಯೂಸ್ ಮಾಡಿ. ಸೊ ನಿಮಗೆ ಚೀಪಾಗಿ ಸಿಗತ್ತಂತ ಹೇಳಿ ಎಲ್ಲೋ ಸಿಕ್ಕಿರೋ ಒಂದು ಕೇಬಲ್ನ, ಚೀಪ್ ರೇಟಲ್ಲಿ ಸಿಕ್ಕಿರೋ ಒಂದು ಕೇಬಲ್ನ ಯೂಸ್ ಮಾಡಿದರೆ ಸೊ ಅದರಿಂದನೂ ಕೂಡ ವೈರಸ್ ಅಟ್ಯಾಕ್ ಆಗಿ ನಿಮ್ಮ ಒಂದು ಫೋನ್ ಚಾರ್ಜಿಂಗ್ ಸ್ಲೋ ಆಗುತ್ತೆ. ಓಕೆನಾ? ಸೊ ಈ ಒಂದು ಟಿಪ್ಸ್ನ ಫಾಲೋ ಮಾಡ್ಕೊಂಡು ನೆಕ್ಸ್ಟ್ ನಾನು ಹೇಳೋ ಕೆಲವೊಂದಿಷ್ಟು ಮೊಬೈಲಲ್ಲಿ ಸೆಟ್ಟಿಂಗ್ಸ್ಗಳಿರ್ತವೆ, ಆ ಒಂದು ಸೆಟ್ಟಿಂಗ್ಸ್ನ ಆನ್ ಮಾಡ್ಕೊಂಡ್ರೆ ಸೊ ಪಕ್ಕ ನಿಮ್ಮ ಒಂದು ಮೊಬೈಲ್ ಬ್ಯಾಟ್ರಿ ಸೇವ್ನೂ ಆಗುತ್ತೆ ಮತ್ತು ಮೊಬೈಲ್ ಏನಾದರೂ ಸ್ಲೋ ಆಗಿ ಚಾರ್ಜ್ ಆಗ್ತಾ ಇದ್ರೆ ಅದು ಕೂಡ 100% ಸಾಲ್ವ್ ಆಗುತ್ತೆ. ಓಕೆನಾ? ಸೊ ಗೈಸ್, ಬನ್ನಿ ಇವಾಗ ಸ್ಕ್ರೀನ್ ಮೇಲೆ ಹೋಗೋಣ.
ಓಕೆ ಗೈಸ್, ಸಿಂಪಲಾಗಿ ನಿಮ್ಮ ಒಂದು ಫೋನಲ್ಲಿ ಸೆಟ್ಟಿಂಗ್ಸನ್ನು ಓಪನ್ ಮಾಡ್ಕೊಳ್ಳಿ. ಓಕೆನಾ? ಸೊ ಸೆಟ್ಟಿಂಗ್ಸನ್ನು ಓಪನ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಸರ್ಚಲ್ಲಿ ಬ್ಯಾಟರಿ ಅಂತ ಸರ್ಚ್ ಮಾಡಿ. ಸೊ ನಾನು ಬ್ಯಾಟ್ರಿ ಅಂತ ಸರ್ಚ್ ಮಾಡ್ತೀನಿ. ಓಕೆನಾ? ಬ್ಯಾಟರಿ ಅಂತ ಸರ್ಚ್ ಮಾಡಿದಾದಮೇಲೆ ಇಲ್ಲಿ ಬ್ಯಾಟ್ರಿ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಸೊ ಇಲ್ಲಿ ಬ್ಯಾಟರಿ ಮೋಡ್ ಅಂತ ಇದೆ ನೋಡಿ. ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಎಲ್ರದ್ದು ನಾರ್ಮಲಾಗಿ ಏನಿರ್ತಪ್ಪ ಅಂತಂದರೆ ಸೊ ಈ ಥರ ಇರುತ್ತೆ, ಏನೋ ಬ್ಯಾಲೆನ್ಸ್ ಮೋಡ್ ಅಂತ ಇರುತ್ತೆ. ಸೊ ಅವಾಗ ನೀವು ಏನು ಮಾಡಬೇಕಪ್ಪ ಅಂತಂದರೆ ಮೊಬೈಲ್ನ ಚಾರ್ಜಿಗೆ ಹಾಕುವ ಸಮಯದಲ್ಲಿ ಪವರ್ ಸೇವಿಂಗ್ ಮೋಡ್ ಅಂತ ಇದೆ ನೋಡಿ, ಸೊ ಅದನ್ನು ಆನ್ ಮಾಡಿ. ಸೊ ಇದನ್ನು ಆನ್ ಮಾಡೋದ್ರಿಂದ ನಿಮ್ಮ ಒಂದು ಬ್ಯಾಟ್ರಿ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ ಮತ್ತು ಮೊಬೈಲ್ ಚಾರ್ಜಿಂಗ್ ಸ್ಪೀಡ್ ಕೂಡ ಹೆಚ್ಚಾಗುತ್ತೆ. ಸೊ ಇದು ಮೊದಲನೇ ಸೆಟ್ಟಿಂಗ್ಸ್ ಆಯಿತು. ಇನ್ನು ಸೆಕೆಂಡ್ನೇ ಸೆಟ್ಟಿಂಗ್ಸ್ ಬಂದುಬಿಟ್ಟು, ಸೊ ಮತ್ತೆ ಬ್ಯಾಕ್ ಬಂದುಬಿಟ್ಟು ಇಲ್ಲಿ ಸರ್ಚಲ್ಲಿ ಆ್ಯಪ್ಸ್ ಅಂತ ಸರ್ಚ್ ಮಾಡಿ.
ಸೊ ನಾನು ಆ್ಯಪ್ಸ್ ಅಂತ ಸರ್ಚ್ ಮಾಡಿದೆ. ಆ್ಯಪ್ಸ್ ಅಂತ ಸರ್ಚ್ ಮಾಡಿ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ, ಓಕೆನಾ? ಇಲ್ಲಿ ಆ್ಯಪ್ಸ್ ಮ್ಯಾನೇಜ್ಮೆಂಟ್ ಅಂತ ಇದೆ ನೋಡಿ, ಮೊದಲನೇ ಆಪ್ಷನ್. ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಇಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ನೀವು ಸರ್ಚ್ ಮಾಡಬೇಕಾಗತ್ತೆ. ಏನಂದರೆ ನೀವು ಅತಿಯಾಗಿ ಯಾವ ಒಂದು ಆ್ಯಪನ್ನು ಯೂಸ್ ಮಾಡ್ತಿರಲ್ಲ, ಅತಿ ಹೆಚ್ಚು ಯಾವ ಒಂದು ಆ್ಯಪ್ಗಳನ್ನು ಯೂಸ್ ಮಾಡ್ತಿರಲ್ಲ, ಸೊ ಆ ಒಂದು ಆ್ಯಪ್ನ ಸರ್ಚ್ ಮಾಡಬೇಕಾಗತ್ತೆ. ಸೊ ಎಕ್ಸಾಂಪಲಿಗೆ ನಾನು ಇನ್ಸ್ಟಾಗ್ರಾಮ್ ಅಂತ ಹೇಳ್ತೀನಿ. ಇನ್ಸ್ಟಾಗ್ರಾಮ್ ಅಂದರೆ ನಾನು ಇನ್ಸ್ಟಾಗ್ರಾಮನ್ನ ಯೂಸ್ ಮಾಡ್ತೀನಲ್ಲ, ಅದಕ್ಕೆ ಇನ್ಸ್ಟಾಗ್ರಾಮನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಯಾವ ಒಂದು ಆ್ಯಪ್ನ ಅತಿಯಾಗಿ ಯೂಸ್ ಮಾಡ್ತಿರಲ್ಲ, ಸೊ ಆ ಒಂದು ಆ್ಯಪ್ನ ಸರ್ಚ್ ಮಾಡ್ಕೊಳ್ಳಿ. ಸರ್ಚ್ ಮಾಡ್ಕೊಂಡಾದ್ಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ, ಓಕೆನಾ? ಆ ಒಂದು ಆ್ಯಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಯಾವ ಒಂದು ಆ್ಯಪ್ನ ಯೂಸ್ ಮಾಡ್ತಿರಲ್ಲ, ಆ ಒಂದು ಆ್ಯಪ್ನ ಕ್ಲಿಕ್ ಮಾಡಿದ ಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೋಡ್ಬೋದು, ಥರ್ಡ್ ಆಪ್ಷನ್ ಇದೆ ನೋಡಿ, ಬ್ಯಾಟ್ರಿ ಯೂಸಿಂಗ್ ಅಂತ ಇದೆ ನೋಡಿ, ಓಕೆನಾ? ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಬ್ಯಾಟ್ರಿ ಯೂಸಿಂಗ್ ಮೇಲೆ ಕ್ಲಿಕ್ ಮಾಡಿದ್ದಾದಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಎಲ್ಲರೂ ನೋಡ್ಕೊಳ್ಳಿ, ಇಲ್ಲಿ ಅಲೌ ಬ್ಯಾಕ್ಗ್ರೌಂಡ್ ಆ್ಯಕ್ಟಿವಿಟಿ ಅಂತ ಏನಿದೆ ಅಲ್ಲ, ಸೊ ಇದನ್ನು ಆಫ್ ಮಾಡಬೇಕಾಗತ್ತೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ನೀವು ಮೊಬೈಲ್ನ ಆಫ್ ಮಾಡಿ ಮೊಬೈಲ್ನ ಚಾರ್ಜ್ ಹಾಕಿದಾಗ ಆಟೋಮೆಟಿಕ್ಲಿ ಇದು ಬ್ಯಾಕ್ಗ್ರೌಂಡಲ್ಲಿ ರನ್ ಆಗ್ತಾ ಇರುತ್ತೆ. ಸೊ ಇದು ರನ್ ಆಗ್ತಾ ಇರೋದ್ರಿಂದ ಬ್ಯಾಟ್ರಿನ ಕನ್ಸ್ಯೂಮ್ ಮಾಡ್ತಾ ಇರುತ್ತೆ, ಓಕೆನಾ? ರನ್ ಆಗ್ತಾ ಬ್ಯಾಟ್ರಿನ ಕನ್ಸ್ಯೂಮ್ ಮಾಡ್ತಾ ಇರುತ್ತೆ. ಸೊ ಆವಾಗ ನಿಮ್ಮ ಒಂದು ಫೋನ್ ಬ್ಯಾಟ್ರಿ ನಿಧಾನವಾಗಿ ಚಾರ್ಜ್ ಆಗುತ್ತೆ ಮತ್ತು ಬ್ಯಾಟ್ರಿ ಕೂಡ ಸ್ವಲ್ಪ ಹೆಲ್ತ್ ಹಾಳಾಗುತ್ತೆ, ಓಕೆನಾ? ಸೊ ಅದಕ್ಕೆ ಹೇಳ್ತಾ ಇರೋದು, ಇದನ್ನು ಆಫ್ ಮಾಡ್ಕೊಳ್ಳಿ. ಮಸ್ಟಾಗಿ ಪ್ರತಿಯೊಬ್ಬರು ಎಲ್ಲ ಆ್ಯಪ್ಗಳನ್ನ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಓಕೆನಾ? ಮತ್ತು ಇಲ್ಲಿವರೆಗೂ ನಮ್ಮೊಂದು ವಿಡಿಯೋ ನೋಡೋದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. Thank you so much.